ಒಂದಿನ ಒಬ್ಬ ಮನುಷ್ಯ ಕಾಡಲ್ಲಿ ಹೋಗ್ತಾ ಇದ್ದ. ಹೋಗ್ತಾ ಇರಬೇಕಾದ್ರೆ ಅವನಿಗೆ ಒಂದು ಮರದ ಮೇಲಿಂದ ವಿಚಿತ್ರವಾಗಿರೋ ಶಬ್ದ ಕೇಳಿಸ್ತು. ಏನು ಅಂತ ಮನುಷ್ಯ ಆ ಕಡೆ ಈ ಕಡೆ ಎಲ್ಲ ನೋಡ್ದ, ಎಲ್ಲೂ ಕಾಣಿಸ್ಲಿಲ್ಲ. ಏನಪ್ಪ ಇದು, ಈ ಶಬ್ದ ಎಲ್ಲಿ ಬರ್ತಿದೆ ಅಂತ ತಲೆನ ಮೇಲೆತ್ತಿ ಮರದ ಮೇಲೆಲ್ಲ ಹುಡುಕ್ದ. ಆಗ ಮರದ ಮೇಲೆ ಮೂಲೆಯಲ್ಲಿ ಒಂದು ಹಾವು ಆ ಮರದ ಮೇಲೆ ಕೂತ್ಕೊಂಡಿತ್ತು. ಈ ಶಬ್ದ ಬರ್ತಿರೋದು ಅಲ್ಲಿಂದಾನೇ ಅಂತ ಈ ಮನುಷ್ಯನಿಗೆ ಗೊತ್ತಾಯ್ತು. ಏನಾಗಿದೆ ಅಂತ ಹತ್ರ ಹೋಗಿ ನೋಡಿದಾಗ ಆ ಹಾವು ತನ್ನ ಬಾಲನ ಮರದಲ್ಲಿ ಸಿಕ್ಕಿಸ್ಕೊಂಡು ಒದ್ದಾಡ್ತಿತ್ತು. ಹಾವು ಈ ಮನುಷ್ಯನನ್ನ ನೋಡಿದ್ದೇ ಹೇಳ್ತು, ಅಯ್ಯ, ನಿನ್ ಕತ್ತಿಯಿಂದ ಈ ರೆಂಬೆನ ಸೀಳು, ನಾನು ನನ್ನ ಬಾಲ ಬಿಡಿಸ್ಕೊಳ್ತೀನಿ ಅಂತು. ಪಾಪ ಹಾವನ್ನ ನೋಡಿರುವಂಥ ಮನುಷ್ಯ ಅಯ್ಯೋ ಕಷ್ಟದಲ್ಲಿದೆಯಲ್ಲ ಅಂತ ಅನಿಸ್ತು. ಒಂದು ಕ್ಷಣ ಭಯ ಆಯಿತು. ಅವನಂದ, ಹಾವೇ, ನಾನಿನ್ನ ಅಲ್ಲಿಂದ ಬಿಡಿಸಿದ್ರೆ ನೀನು ನನ್ನನ್ನು ಕಚ್ಚಿದ್ರೆ ಅಂತ ಕೇಳ್ದ. ಹಾವೇಳ್ತು, ಖಂಡಿತ ಕಚ್ಚೋದಿಲ್ಲ. ಸರಿ ಅಂತ ಮನುಷ್ಯ ಅವನತ್ರ ಒಂದು ಕೊಡ್ಲಿ ಇತ್ತು, ಅದನ್ನ ತಗೊಂಡು ಆ ಹಾವೆಲ್ಲಿ ಸಿಕ್ಕಾಕೊಂಡಿತ್ತಲ್ಲ ಅದರ ರೆಂಬೆನ ಸ್ವಲ್ಪ ಅಗಲ ಮಾಡ್ದ. ದೂರದಿಂದ ನಿಂತೆ ಅಗಲ ಮಾಡ್ದ. ಆಗ ಹಾವಿನ ಬಾಲ ಸಿಕ್ಕಾಕೊಂಡಿತ್ತಲ್ಲ ಅದು ಬಿಡಿಸ್ಕೊಂತು. ಆಮೇಲೆ ಹಾವು ಹೇಳ್ತು, ಅಯ್ಯ ಮನುಷ್ಯ, ಇಷ್ಟು ಹೆಲ್ಪ್ ಮಾಡಿದೀಯಾ, ನಿನ್ ಕೋಲಿದೆಯಲ್ಲ ಆ ಕೋಲನ್ನ ಮರದ ರೆಂಬೆಗೆ ಹಿಡಿ, ನಾನು ಇಳಿದು ಬರೋಕ್ಕೆ ಸಹಾಯ ಆಗುತ್ತೆ, ನಾ ಇಳಿದು ಬರ್ತೀನಿ, ದಯವಿಟ್ಟು ಆ ನಿನ್ನ ಕೋಲನ್ನ ಹಿಡಿ ಅಂತ ಕೇಳ್ಕೊಂತು. ಮನುಷ್ಯ ಏನು ಮಾಡ್ದ, ಹಾವು ಹೆಂಗೂ ನನ್ನನ್ನು ಕಚ್ಚೋದಿಲ್ಲ ಅಂತ ಮಾತು ಕೊಟ್ಟಿದೆ, ಸರಿ ಅಂಥೇಳಿ ತನ್ನ ಕೋಲನ್ನ ರೆಂಬೆಗೆ ಹಿಡ್ದ. ಆಗ ಹಾವು ಸರ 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 ಅಂತ ಕೆಳಗಿಳಿದು ಬಂದು ಮನುಷ್ಯನ ಮೈಸೂತ್ತ ಬಲವಾಗಿ ಸುತ್ಕೊಂಡ್ಬಿಡ್ತು. ಆಗ ಮನುಷ್ಯ ಗಾಬರಿಯಾಗಿ ಕೇಳ್ದ, ಅಯ್ಯೋ ಇದೇನ್ ಮಾಡ್ತಿದ್ಯಾ? ಹಾವು ಹೇಳ್ತು, ನಿನ್ನನ್ನ ಸಾಯಿಸ್ತೀನಿ ಆಗ ಮನುಷ್ಯ ಕೇಳ್ದ, ನಿನ್ನ ಪ್ರಮಾಣ ಏನಾಯ್ತು? ನನ್ನನ್ನು ಸಾಯಿಸೋದಿಲ್ಲ ಅಂತ ಪ್ರಮಾಣ ಮಾಡಿದ್ದೆ ತಾನೇ? ಆಗ ಹಾವೇಳುತ್ತೆ, ನಾನು ಪ್ರಮಾಣ ಮಾಡಿದ್ದೇನೋ ನಿಜ, ಆದ್ರೆ ಅದು ಮರದ ಮೇಲೆ. ಈಗ ನಾನು ಭೂಮಿ ಮೇಲಿದ್ದೀನಿ. ಉಪಕಾರ ಮಾಡಿದವ್ರಿಗೆ ಅಪಕಾರ ಮಾಡೋದು ಇಲ್ಲಿನ ರೂಢಿ ಅಂತ ಹೇಳ್ತು ಹಾವು. ಆಗ ಮನುಷ್ಯ ಯೋಚನೆ ಮಾಡ್ದ, ಅಯ್ಯೋ ನನ್ನ ಕೊನೆಗಾಲ ಸಮೀಪಿಸ್ತು ಅಂತ ಕಾಣಿಸುತ್ತೆ, ಏನ್ ಮಾಡ್ಲಿ, ಪಾರಾಗ್ಬೇಕಲ್ಲ, ಏನ್ ಮಾಡ್ಲಿ ಅಂತ ಯೋಚನೆ ಮಾಡಿ ಹಾ ಅಂತ ಒಂದು ಧೈರ್ಯ ಮಾಡಿ ಹೇಳ್ದ, ಏ ಹಾವೇ, ನೀನು ನನ್ನನ್ನ ಸಾಯಿಸೋದೇನೋ ಸರಿ, ಆದ್ರೆ ಅದಕ್ಕೆ ಮುಂಚೆ ಮೂರ್ ಜನ ಬುದ್ಧಿವಂತರತ್ರ ಅಭಿಪ್ರಾಯ ಕೇಳೋದು ಒಳ್ಳೇದು, ಏನಂತೀಯಾ ಅಂದ. ಹಾವು ಸರಿ ಅಂತ ಈ ಸಲಹೆಗೆ ಒಪ್ತು. ಅವರಿಬ್ರು ಹಾವು ಮತ್ತು ಮನುಷ್ಯ ಮುಂದೆ ನಡ್ಕೊ ನಡ್ಕೊ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಎದುರಿಗೆ ಒಂದು ತೆಂಗಿನ ಮರ ಸಿಕ್ತು. ಈಗ ಹಾವು ಆ ತೆಂಗಿನ ಮರಕ್ಕೆ ನಡೆದದ್ದನ್ನೆಲ್ಲ ಹೇಳ್ತು. ಮರ ಮರ, ಯಾರ್ ಸರಿ ನೀನೇ ಹೇಳು. ಆಗ ತೆಂಗಿನ ಮರ ಹೇಳ್ತು, ಈ ಭೂಮಿ ಮೇಲಿನ ಮನುಷ್ಯರಿಗೆ ನಾನು ತೆಂಗಿನಕಾಯಿ ಕೊಡ್ತೀನಿ, ಎಲೆಗಳನ್ನ ಕೊಡ್ತೀನಿ, ಎಳನೀರ್ ಕೊಡ್ತೀನಿ, ಆದ್ರೆ ಇವ್ರಿಗೆ ಸ್ವಲ್ಪನೂ ಕೃತಜ್ಞತೆ ಅನ್ನೋದೇ ಇಲ್ಲ. ಒಂದಿನ ಬಂದು ನನಗೆ ವಯಸ್ಸಾದ್ಮೇಲೆ ನನ್ನ ಕಾಂಡನ ಕಡ್ದು ಕತ್ತರಿಸಿ ಹಾಕ್ತಾರೆ. ಹಾಗಾಗಿ ಹಾವೇ, ಈ ಮನುಷ್ಯನನ್ನ ನೀನು ಸಾಯಿಸೋದೇ ಸರಿ ಅಂತು. ಆಗ ಹಾವು ಮನುಷ್ಯನನ್ನ ಮತ್ತಷ್ಟು ಬಿಗಿಯಾಗಿ ಹಿಡ್ಕೊಂತು. ಹೀಗೆ ಅವರು ಮತ್ತೆ ಸ್ವಲ್ಪ ದೂರ ಹೋದಾಗ ಅಲ್ಲಿ ಹರಿತಾ ಇದ್ದಂಥ ಜರಿ ಸಿಕ್ತು. ಜರಿ ಅಂದರೆ ಝ ಝರಿ ಅಂತೀವಲ್ಲ, ತೊರೆ ಝರಿ ಅಂತಾರೆ ಅದಕ್ಕೆ. ಅದಕ್ಕೆ ಮನುಷ್ಯ ತನ್ನ ಕತೆನೆಲ್ಲ ಹೇಳ್ಕೊಂಡ. ಆಗ ತೊರೆ ಹೇಳ್ತು, ಈ ಮನುಷ್ಯರು ನನ್ನ ಹತ್ರ ಬಂದು ನೀರು ಕುಡಿತಾರೆ, ಆದರೆ ಕಸನೆಲ್ಲ ಎಸೆದು ನನ್ನ ನೀರನ್ನ ಹೊಲಸು ಮಾಡೋದಕ್ಕೆ ಮಾತ್ರ ಹಿಂದೆ ಮುಂದೆ ನೋಡೋದಿಲ್ಲ. ಹಾಗಾಗಿ ಈ ಹಾವಿನ ನಿರ್ಧಾರ ಸರಿ ಇದೆ, ಹಾವು ನಿನ್ನ ನಿರ್ಧಾರ ಸರಿಯಾಗೇ ಇದೆ ಅಂತು. ಈಗ ಹಾವು ಮನುಷ್ಯನ ಮತ್ತಷ್ಟು ಮತ್ತಷ್ಟು ಉಸಿರು ಗಟ್ಟುವಷ್ಟು ಬಿಗಿಯಾಗಿ ಹಿಡಿತು. ಆ ಅಂತ ಮನುಷ್ಯ ನರಳಾಡ್ತಿದ್ದ. ಹಾಗೆ ನರಳಾಡ್ಕೊಂಡು ಮುಂದೆ ಹೋದಾಗ ಅಲ್ಲಿ ಮರದ ಮೇಲೆ ಕುಳಿತಿದ್ದಂಥ ಅಳಿಲೊಂದು ಕಾಣಿಸ್ತು. ಹಾವು ಮನುಷ್ಯ ತಮ್ಮ ಕತೆನೆಲ್ಲ ಹೇಳಿದ್ರು ಅಳಿಲಿಗೆ. ಅಳಿಲು ಕೇಳಿಸ್ಕೊಂಡು ಹ್ಮ್ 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 ಅಂತ ಇತ್ತು. ಆಗ ಹಾವು ಹೇಳತು, ಬೇಗ ಹೇಳು, ಬೇಗ ಹೇಳು, ಯಾರು ಸರಿ ಅಂತ ಹೇಳು ಅಂತ ಬುಸ್ಗುಡ್ತು. ಆಗ ಅಳಿಲು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಹೇಳ್ತು, ನೋಡಿ ನೀವು ಹೀಗೀಗೆ ಕತೆ ಹೇಳಿದರೆ ನಂಗಂತೂ ಒಂಚೂರು ಅರ್ಥ ಆಗೋದಿಲ್ಲಪ್ಪ. ಏ ಹಾವೇ ನೋಡು, ನೀನು ಯಾವ ಯಾವ ಜಾಗದಲ್ಲಿ ನಿಂತಿದ್ರಿ, ಹೇಗೆ ಹೇಗೆ ನಡೀತು ಅಂತ ಆ ಕಥೆನ ಮೊದಲಿಂದ ನಿಧಾನವಾಗಿ ಹೇಳಿ, ಆಗ ನನಗೆ ಏನು ಹೇಳ್ಬೋದು ಅಂತ ತಿಳಿಯುತ್ತಪ್ಪ ಅಂತು. ಆಗ ಹಾವು, ಅದೇನು ಮಹಾ ಕಷ್ಟದ ಕೆಲಸ ಅಂಥೇಳಿ ಸರಸರ ಸರ ಅಂತ ಮರ ಹತ್ತು ಹೋಗಿ ಕುಳಿತುಕೊಂಡು, ಈಗೋ ನೋಡು ಅಳಿಲು, ನಾನು ಹೀಗೆ ಕುಳಿತಿದ್ದೆ ಅಂತು. ಆಗ ಅಳಿಲು ಮನುಷ್ಯನ್ನ ನೋಡಿ ಕಣ್ಣು ಮಿಟುಕಿಸ್ತು. ಆಗ ತಕ್ಷಣ ಮನುಷ್ಯ ತನ್ನ ಕೊಡಲಿನ ಎತ್ತಿ ಆ ಹಾವನ್ನ ತುಂಡರಿಸ್ದ. ಅಳಿಲಿಗೆ ಧನ್ಯವಾದ ಹೇಳಿ ತನ್ನ ದಾರಿ ಹಿಡಿದು ಮನೆ ಕಡೆಗೆ ಹೊರಟ. ಜಾಣ ಅಳಿಲು ಮನುಷ್ಯನ್ನ ಕಷ್ಟದಿಂದ ಪಾರ್ ಮಾಡ್ತು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.